और लोकार्पण करके यहां आया हूं।
ನಮಸ್ಕಾರ, ನಾನು ಸ್ವಪ್ನ. ದೆಹಲಿ ವಿಧಾನಸಭಾ ಚುನಾವಣೆಯ ಕಾವು ರಂಗೇರಿದೆ. ಬಿಜೆಪಿ ಪರವಾಗಿ ಪ್ರಧಾನಿ ಮೋದಿಯವರು ಚುನಾವಣಾ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ಭಾನುವಾರ ನಡೆದ ಚುನಾವಣಾ ಪ್ರಚಾರದಲ್ಲಿ ಮೋದಿ ಭಾಷಣ ಮಾಡುವಾಗ teleprompter ಕೈಕೊಟ್ಟಿದೆ. ಮಾತನಾಡೋದಕ್ಕೆ ಆಗದೆ ಮೋದಿಯವರು ಈ ವೇಳೆ ಕಕ್ಕಾಬಿಕ್ಕಿ ಆಗಿದ್ದಾರೆ. ಈ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಮೋದಿಯವರು ತಮ್ಮ ಸಾರ್ವಜನಿಕ ಭಾಷಣಗಳಲ್ಲಿ teleprompter ನ ಹಾಕೊಂಡು ಭಾಷಣನ ಮಾಡ್ತಾರೆ ಅನ್ನೋ ವಿಚಾರ ಹಲವು ವರ್ಷಗಳಿಂದಾನೇ ಚರ್ಚೆಯಲ್ಲಿದೆ. ಈ ಹಿಂದೆನೂ ಕೂಡ ಒಮ್ಮೆ ಭಾಷಣದ ವೇಳೆ teleprompter ಕೈ ಕೊಟ್ಟಿದ್ರಿಂದ ಮೋದಿಯವರು ಮಾತಾಡುವಾಗ ತಡಬಡಾಯಿಸಿದ್ರು. ಇದೀಗ ಮತ್ತೆ ಅಂತಹದೇ ಘಟನೆ ನಡೆದಿದೆ. ಭಾನುವಾರ ದೆಹಲಿಯ ರೋಹಿಣಿ ಪ್ರದೇಶದಲ್ಲಿ ಬಿಜೆಪಿ ಚುನಾವಣಾ ಪ್ರಚಾರ ಸಮಾವೇಶವನ್ನ ಆಯೋಜನೆ ಮಾಡಿತ್ತು. ಈ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಮೋದಿಯವರು ಅಬ್ಬರದ ಭಾಷಣವನ್ನ ಮಾಡೋದಕ್ಕೆ ಮುಂದಾಗಿದ್ರು. ಈ ವೇಳೆ teleprompter ಕೈಕೊಟ್ಟು ಹೋಗಿದೆ. ಮೋದಿ ಅವರು ಭಾಷಣದ ಮಧ್ಯೆನೆ ತಡವರಿಸಿದ್ದಾರೆ. ಭಾಷಣವನ್ನ ಸುಮಾರು ಮೂವತ್ತು ಸೆಕೆಂಡ್ಗಳ ಕಾಲ ನಿಲ್ಲಿಸಲಾಗಿದೆ. ಇನ್ನು teleprompter ಪುನರಾರಂಭ ಆದ ನಂತರ ಮತ್ತೆ ಅವರು ಭಾಷಣವನ್ನ ಆರಂಭ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಘಟನೆಯ ವಿಡಿಯೋವನ್ನ ಹಂಚಿಕೊಂಡಿರೋ ಆಮ್ ಆದ್ಮಿ ಪಕ್ಷ ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣಗಳ ಸಮಯದಲ್ಲಿ teleprompter ಅನ್ನ ಬಳಸ್ತಾರೆ ಅನ್ನೋ ಚರ್ಚೆಯನ್ನ ಮತ್ತೆ ಮುನ್ನೆಲೆಗೆ ತಂದಿದೆ. ದೆಹಲಿಯಲ್ಲಿ ಬಿಜೆಪಿಯಂತೆ ಮೋದಿಜಿಯವರ teleprompter ಕೂಡ ವಿಫಲ ಆಗಿದೆ ಅಂತ ಎಎಪಿ ಲೇವಡಿನ ಮಾಡಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ಹದಿನೆಂಟರಂದು ವರ್ಲ್ಡ್ ಎಕಾನಮಿ ಫೋರಂ ಆಯೋಜನೆ ಮಾಡಿದ್ದ ದಾವೋಸ್ ಅಜೆಂಡಾ ಶೃಂಗಸಭೆಯಲ್ಲಿ ಮೋದಿ ಅವರು ಭಾಗವಹಿಸಿದ್ರು. ಆ ವೇಳೆಯೂ ಕೂಡ ಶೃಂಗಸಭೆಯನ್ನ ಉದ್ದೇಶಿಸಿ ಮೋದಿ ಅವರು ಮಾತನಾಡುವಾಗ teleprompter ಕೈಕೊಟ್ಟಿತ್ತು. ಆಗ್ಲೂ ಕೂಡ ಭಾಷಣ ಮಾಡುವಾಗ ಮೋದಿ ಅವರು ತಬ್ಬಿಬ್ಬಾಗಿದ್ರು. ಈ ವೇಳೆ ಮೋದಿಯವರ ವಿಡಿಯೋವನ್ನ ಹಂಚಿಕೊಂಡಿದ್ದ ನೆಟ್ಟಿಗರು ಪ್ರಧಾನಿ narendra modi ಅವರು ಕೆಂಪು ಕೋಟೆಯಲ್ಲಿ ಭಾಷಣ ಮಾಡುವಾಗ ಅವರ ಸುತ್ತಲೂ ಕಾಣೋ ಗಾಜಿನ ಫಲಕ ಬುಲೆಟ್ ಪ್ರೂಫ್ ಗ್ಲಾಸ್ ಅಂತ ಹಲವರು ಭಾವಿಸ್ತಾರೆ. ಆದ್ರೆ ಅದು ವಾಸ್ತವವಾಗಿ teleprompter ಆಗಿದೆ. ಆ teleprompter ಸಹಾಯದಿಂದ ಯಾವುದೇ ಸಮಸ್ಯೆನೇ ಇಲ್ಲದೆ ಪ್ರಧಾನಿ ಮೋದಿ ಅವರು ಭಾಷಣ ಮಾಡ್ತಾರೆ. ಅವರ ಭಾಷಣದ ವೇಗವನ್ನ ನಿರ್ವಾಹಕರು ನಿಯಂತ್ರಣ ಮಾಡ್ತಾರೆ. ಆದ್ರೆ ಆ teleprompter ಕಾಣದಂತೆ ವಿಡಿಯೋಗ್ರಾಫರ್ಗಳು ಚಿತ್ರೀಕರಣ ಮಾಡ್ತಾರೆ ಅಂತ ಆರೋಪ ಮಾಡಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿನೈದರಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದ ವೇಳೆ ಮೋದಿಯವರು teleprompter ಅನ್ನ ಬಳಸ್ತೇನೆ, ಭಾಷಣದ ಪ್ರಿಂಟ್ಔಟ್ ಅನ್ನ ತೆಗೆದ ಪೇಪರ್ ಅನ್ನ ಬಳಸ್ಕೊಂಡು ಭಾಷಣ ಮಾಡಿದ್ರು. ಇದೀಗ ಮತ್ತೆ teleprompter ಅನ್ನ ಬಳಕೆ ಮಾಡಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ, ಮತ್ತೆ ನೆಟ್ಟಿಗರ ಟ್ರೋಲ್ಗೆ ಗುರಿಯಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.